ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿ ಒಂದು ಅಭಿಯಾನ, ಕರಪತ್ರ ಅಭಿಯಾನ ಅಂತಂತೇಳ್ಬಿಟ್ಟು ಇಷ್ಟೊತ್ತು ನಮ್ಮ ಮುನ್ನಾಂಜನಪ್ಪರು ಮಾತಾಡಿದ್ರು. ಒಂದು ಕಡೆ ಕಾಂಗ್ರೆಸ್ನವರು ಅಂಬೇಡ್ಕರ್ನ ಹೆಂಗೆ ಬೇಕೋ ಹಂಗೆ ಬಳಸ್ಕೊತ ಇದ್ದಾರೆ, ಒಂದು ಕಡೆ BJPಯವ್ರು ಹೆಂಗೆ ಬೇಕೋ ಹಂಗೆ ಬಳಸ್ಕೊತ ಇದ್ದಾರೆ. BJPಯವ್ರಿಗೊಂದು ಮಾತು ನಾನು ಒಂದು ಪ್ರಶ್ನೆ ನನ್ನ ಹತ್ರ ಒಂದು ಕಾಡ್ತಾ ಇದೆ. ಏನಪ್ಪ ಅಂದರೆ, ಗುಜರಾತಲ್ಲಿ ಇವತ್ತುವರೆಗೂ ಒಂದು ಗೌರ್ಮೆಂಟ್ ಆಫೀಸ್ಗಳಲ್ಲಿ ಒಂದು ಅಂಬೇಡ್ಕರ್ ಫೋಟೋ ಇಡೋಕ್ಕೆ ಯೋಗ್ಯತೆ ಇಲ್ಲ. ಇವತ್ತು ಅವರು ಅಂಬೇಡ್ಕರ್ನ ಮನೆ ಮನೆಗೂ ಸಂವಿಧಾನ ಅಂತಂತೇಳ್ಬಿಟ್ಟು ಹೊರಟಿದ್ದಾರೆ. ಆದರೆ ಅವ್ರ ತಪ್ಪುಗಳನ್ನ ಯಾರು ಹೇಳ್ತಾರೋ ಅವರು ಅಪರಾಧಿಗಳಾಗ್ಬಿಡ್ತಾರೆ. ಇವತ್ತು ಅಂಬೇಡ್ಕರ್ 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 ಅಂತ ಅನ್ನೋದು ಫ್ಯಾಷನ್ ಆಗಿಬಿಟ್ಟಿದೆ ಅಂತಂತೇಳಿ ಒಂದು ಕಡೆ ಈ ದೇಶದ ಗೃಹಮಂತ್ರಿಗಳು ಮಾತಾಡ್ತಾರೆ. ನೀವು ಭಗವಂತನ ನಿಂತ್ಕೊಂಡ್ರೆ ನೀವು ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೋಗ್ತೀರಿ ಅಂತ. ಡೈರೆಕ್ಟಾಗಿ ನಾವ್ಯಾಕೆ ಸ್ವರ್ಗಕ್ಕೆ ಹೋಗೋಣ? ಅವರೇ ಹೋಗಲಿ, ಅವರಪ್ಪ ಅವರಮ್ಮ ಹೋಗಲಿ, ಅವ್ರ ಹೆಂಡ್ತಿ ಮಕ್ಕಳು ಹೋಗಲಿ, ಅಮಿತ್ ಶಾ ಅವರು ಹೆಂಡ್ತಿ ಮಕ್ಕಳು ಹೋಗಲಿ ಸ್ವರ್ಗಕ್ಕೆ, ನಾವ್ಯಾಕೆ ಹೋಗೋಣ? ನಮಗೆ ಸ್ವರ್ಗ ನರಕ ಯಾವುದೂ ಗೊತ್ತೇ ಇಲ್ಲ. ಅದರಿಂದ ಇವತ್ತಿಂದ ನಾವು ಏನು 75 ವರ್ಷ ಕಳ್ಕೊಂಡಿದ್ದೀರಿ, ಕಳೆದು ನಾವು ನಮ್ಮ ಕಷ್ಟದಲ್ಲಿ ನಾವು ಕಳೆದಿದ್ರೆ ಹೊರತು ಬಾಬಾ ಸಾಹೇಬರು ಈ ಸಂವಿಧಾನನ ಕರೆಕ್ಟಾಗಿ ಜಾರಿ ಮಾಡಿದರೆ 20 ವರ್ಷದಲ್ಲಿ ಈ ದರಿದ್ರನೇ ಈ ದೇಶದಲ್ಲಿ ಇರ್ತಾ ಇಲ್ಲ ಅಂತಂತ ಹೇಳಿದರು. ಆದರೆ ಇವತ್ತಿಗೂ ಅತ್ಯಾಚಾರಗಳು, ದೌರ್ಜನ್ಯಗಳು, ಅಸ್ಪೃಶ್ಯತೆ, ಅನ್ಯಾಯಗಳು ಇವೆಲ್ಲ ನಡೀತಾ ಇದ್ದಾವೆ. ಕಾರಣ ಏನಪ್ಪ ಅಂತಂದರೆ, ಆ ಸಂವಿಧಾನ ಜಾರಿ ಮಾಡೋ ಜಾಗದಲ್ಲಿ ಮನುವಾದಿಗಳು ಕುಂತಿದ್ದಾರೆ. ಅದರಿಂದ ಯಾವುದೇ ಪಕ್ಷದವರಾಗಿರಲಿ, ಆ ಪಕ್ಷದವ್ರ ವಿರುದ್ಧವಾಗಿ ನಾವು ಧಿಕ್ಕಾರಗಳು ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ.